ಅನುದಾನ ಕದನ ಬೆಂಗಳೂರಿನಿಂದ ದೆಹಲಿಗೆ ಶಿಫ್ಟ್ ಆಗಿದೆ. ಜಂತರ್ ಮಂತರ್ನಲ್ಲಿ ಶಕ್ತಿ ಪ್ರದರ್ಶನಕ್ಕೆ Congrerss ಸಜ್ಜಾಗಿದೆ. ಇಡೀ Congrerss ಸರ್ಕಾರ ದೆಹಲಿಯಲ್ಲಿ ಕೂತಿದೆ ಇವತ್ತು. ಅನುದಾನ ಕದನ ಸಮರ ಬೆಂಗಳೂರಿನಿಂದ ರಾಷ್ಟ್ರ ರಾಜಧಾನಿ, ಅಂದ್ರೆ ರಾಜ್ಯ ರಾಜಧಾನಿಯಿಂದ ರಾಷ್ಟ್ರ ರಾಜಧಾನಿಗೆ ಶಿಫ್ಟ್ ಆಗಿದೆ. ಅನುದಾನ ತಾರತಮ್ಯ ವಿರುದ್ಧ ದೆಹಲಿಯಲ್ಲೇ ಇವತ್ತು ಕೈ ರಣಕಹಳೆಯನ್ನ ಮೊಳಗಿಸಲಿದೆ. cm siddaramaiah ನೇತೃತ್ವದಲ್ಲಿ Congrerssನ ಬಹುದೊಡ್ಡ ಪ್ರತಿಭಟನೆ ಇದು ಇತಿಹಾಸದಲ್ಲೇ. ದಾಖಲೆ ಸಮೇತ ದೆಹಲಿಯಲ್ಲಿ ಬೀಳ್ಬಿಟ್ಟಿದ್ದಾರೆ Congrerssನ ಶಾಸಕರು. ಎಂಪಿ ಚುನಾವಣಾ ಹೊಸ್ತಿಲಲ್ಲಿ ಕೇಂದ್ರಕ್ಕೆ ಬಿಸಿ ಮುಟ್ಟಿಸೋಕೆ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಕನ್ನಡ ಧ್ವಜ ತೋರಿಸುವ ಮೂಲಕ ಕೇಂದ್ರಕ್ಕೆ ಎಚ್ಚರಿಕೆ ನೀಡ್ತಾರೆ ಕೈ ನಾಯಕರು. ಕನ್ನಡ ಧ್ವಜ ಅಂದ್ರೆ ನಮ್ಮ ಸಂಕೇತ, ಕರ್ನಾಟಕದಿಂದ ಬಂದಿದ್ದಾರಪ್ಪ ಹೋರಾಟ ಮಾಡಲಿಕ್ಕೆ, ಎಲ್ರಿಗೂ ಇಡೀ ದೇಶಕ್ಕೆ ಗೊತ್ತಾಗ್ಲಿ ಅಂತ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ರಾಜ್ಯ Congrerss ನಾಯಕರ ಪ್ರತಿಭಟನೆ ನಡೆಯುತ್ತೆ. ಹನ್ನೊಂದು ಗಂಟೆಯಿಂದ ಹನ್ನೆರಡು ಮೂವತ್ತರವರೆಗೆ ಒಂದೂವರೆ ಗಂಟೆ ಮಾತ್ರ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ದೆಹಲಿ ಪೊಲೀಸರು. ಅಂದರೆ ಸಮಯ ಇಂತಿಷ್ಟೇ ಅಂತ ನಿಗದಿ ಮಾಡಿದ್ದಾರೆ. ಜಾಸ್ತಿ ಸಮಯವನ್ನು ಕೇಳಿದ್ರು ಸಂಜೆವರೆಗೂ ಅದರ ಅವಕಾಶ ಕೊಡಿ ಅಂತ ಹೇಳಿ. ಬಟ್ ಅಲ್ಲಿ ಬೇರೆ ಬೇರೆ ರೀತಿಯಾದಂಥ ಪ್ರತಿಭಟನೆಗಳು ಕೂಡ ಇರ್ತವೆ. ಹಾಗಾಗಿನೇ ಇಷ್ಟು ಅವಧಿಗೆ ಅವರಿಗೆ ಮೀಸಲಾಗಿ ಕೊಟ್ಟಿದ್ದಾರೆ. ಎಂ ಪಿ ಚುನಾವಣಾ ಟೈಮ್ನಲ್ಲೇ ಈಗ ಕೇಂದ್ರಕ್ಕೆ ಬಿಸಿ ಮುಟ್ಟಿಸೋಕೆ ಲೆಕ್ಕಾಚಾರವನ್ನು ಹಾಕ್ಕೊಂಡಿದ್ದಾರೆ. ಬಟ್ ಇಡೀ ದೇಶದ ಗಮನವನ್ನು ಇವತ್ತು ದೆಹಲಿಯ ಜಂತರ್ ಮಂತರ್ Congrerssನ ಪ್ರತಿಭಟನೆ ಸೆಳೆಯಲಿದೆ. ಖಂಡಿತವಾಗ್ಲು ಇಂಥ ಹೋರಾಟ ಯಾವತ್ತೂ ಕೂಡ ಆಗಿರಲಿಲ್ಲ. ಕೇಂದ್ರ ಸರ್ಕಾರದ ವಿರುದ್ಧ ಹೋಗಿ ಒಂದು ಸರ್ಕಾರ ಹೋಗಿ ಕೂತ್ಕೊಳ್ಳುತ್ತೆ, ಪ್ರತಿಭಟನೆ ಮಾಡುತ್ತೆ ಅಂತ ಹೇಳಿದ್ರೆ ಇದೇ ಮೊದಲಾಗಿರ್ಬೇಕಿದು. ಇದು ಕೂಡ ಚುನಾವಣಾ ತಂತ್ರಗಾರಿಕೆ ಒಂದು ಭಾಗ, ಶಕ್ತಿ ಪ್ರದರ್ಶನದ ವೇದಿಕೆ. ಅಂದ್ರೆ ಇಲ್ಲಿ ಇಡೀ ದೇಶಕ್ಕೆ ಗೊತ್ತಾಗೋದಕ್ಕಿಂತ ಕರ್ನಾಟಕದ ಜನರಿಗೆ ಗೊತ್ತಾಗ್ಬೇಕು. ಹೌದಾ, ತೆರಿಗೆ ಪಾಲ, ಅನುದಾನನ, ಎನ್ ಡಿ ಆರ್ ಎಫ್ ನಿಧಿನ, ಸೆಸ್ಸು, ತೆರಿಗೆ, ಜಿ ಎಸ್ ಟಿ ಕೇಂದ್ರ ಸರ್ಕಾರ ಎಷ್ಟು ಕೊಡ್ತು, ನಮ್ಮ ಪಾಲೆಷ್ಟು, ಎಲ್ಲವೂ ಗೊತ್ತಾಗಬೇಕಲ್ವಾ ಜನರಿಗೆ. ಆ ಮೂಲಕವೂ ಕೂಡ Congrerss ಲೆಕ್ಕಾಚಾರ ಇಟ್ಕೊಂಡಿದೆ.
ಇದೆಲ್ಲಾನು ತಾರತಮ್ಯ ಎಲ್ಲಿ ಬಿ ಜೆ ಪಿ ಅಲ್ಲದ ಸರ್ಕಾರಗಳಿದೆ, ಎಲ್ಲಿ ಬಿ ಜೆ ಪಿ ಅಲ್ಲದ ಸರ್ಕಾರಗಳಿವೆ ಅಲ್ಲೆಲ್ಲ ಕೂಡ ತೊಂದರೆ ಕೊಡ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ ಮಾರಕವಾದ ಕೆಲಸವನ್ನು ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ. ಹಿಂದೆ ಬಿ ಜೆ ಪಿ ಸರ್ಕಾರ ಇತ್ತು, Congrerss ಸರ್ಕಾರ ಇತ್ತು, ಸಮ್ಮಿಶ್ರ ಸರ್ಕಾರಗಳಿದ್ದು. ಯಾವ ಕಾಲದಲ್ಲಿ ಕೂಡ ಸ್ವತಂತ್ರ ಭಾರತದಲ್ಲಿ ಇಂಥ ರಾಜಕಾರಣ ಯಾರೂ ಮಾಡಿಲ್ಲ. ಅಂಥ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ದುರಾದೃಷ್ಟ, ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ ಮತ್ತು ಸಂವಿಧಾನಕ್ಕೆ ಅಪಮಾನ. ರಾಜ್ಯಗಳಿಗೆ ಹಕ್ಕಿದೆ ಅವರು ಕೇಳುವಂಥದ್ದನ್ನು ಮತ್ತು ಕ್ರಮಬದ್ಧವಾಗಿ ಭಾರತ ಸರ್ಕಾರ ಕೊಡಬೇಕು, ಅದನ್ನು ಕೊಟ್ಟಿಲ್ಲ. ಅದರಿಂದ ನಾವು ಅನಿವಾರ್ಯವಾಗಿ ಇವತ್ತು ಹೋರಾಟವನ್ನು ಮಾಡಬೇಕಾಗಿದೆ. ದುರಾದೃಷ್ಟ, ನಮ್ಮ ರಾಜ್ಯದಿಂದ ಆಯ್ಕೆ ಮಾಡಿ ಕಳಿಸಿದ್ದೀವಿ ನಿರ್ಮಲಾ ಸೀತಾರಾಮನ್ ಅವರೇ ವಿತ್ತ ಸಚಿವರಾಗಿದ್ದಾರೆ. ಇಪ್ಪತ್ತೈದು ಜನ ಎಂ ಪಿಗಳು ಕಳಿಸಿದ್ದಾರೆ. ಒಬ್ಬರೂ ಕೂಡ ಪಾರ್ಲಿಮೆಂಟಲ್ಲಿ ಕರ್ನಾಟಕ ರಾಜ್ಯಕ್ಕೆ ಬರ ಪರಿಹಾರಕ್ಕೆ ಬರಬೇಕಾಗಿರೋ ಹಣವನ್ನು ಕೊಡಿ ಅಂತ ಒತ್ತಾಯ ಮಾಡಲಿಲ್ಲ.
ಇದು ದುರಾದೃಷ್ಟ. ಬಿ ಜೆ ಪಿಯಿಂದ ಇಪ್ಪತ್ತೈದು ಜನ ಆಯ್ಕೆ ಆಗೋದು. ಅದರಿಂದ ನಾನು ಅವ್ರನ್ನ ಇಷ್ಟೇ ಮನವಿ ಮಾಡ್ತೀನಿ. ಇವತ್ತು ಕೂಡ ಪಾರ್ಲಿಮೆಂಟ್ ನಡೀತಾ ಇದೆ. ನಮ್ಮೆಲ್ಲ ಪಾರ್ಲಿಮೆಂಟ್ ಸದಸ್ಯರು ಕೂಡ ಈ ಹಣವನ್ನು ಬಿಡುಗಡೆಗೆ ಅವರು ಒತ್ತಾಯ ಮಾಡಬೇಕು. ಸಮಯ ಬಿದ್ದರೆ ನಮ್ಮ ಜೊತೆಯಲ್ಲಿ ಸೇರಿ ಹೋರಾಟ ಮಾಡಬೇಕು. Thank you. ಇದೆಲ್ಲನೂ ತಾರತಮ್ಯ ಎಲ್ಲಿ ಬಿ ಜೆ ಪಿ ಅಲ್ಲದ ಸರ್ಕಾರಗಳು.
ಕರ್ನಾಟಕದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಿನಿಸ್ಟರು ಮತ್ತು ಎಮ್ ಎಲ್ ಎ, ಎಂ ಪಿಸ್ಗಳು, ಕೆಲವು ನಾಯಕರುಗಳು ಡೆಲ್ಲಿಗೆ ಬಂದು ಕೇಂದ್ರ ಸರ್ಕಾರಕ್ಕೆ ಏನು ಒಂದು ತೆರಿಗೆ ಹಣವನ್ನು ಕೊಡಬೇಕಾಗಿತ್ತು, ಆ ತೆರಿಗೆ ಹಣವನ್ನು ಕೊಡೋದ್ರಲ್ಲಿ ತಾರತಮ್ಯ ಮತ್ತು ಏನು ಒಂದು ವಿಫಲವಾಗಿದೆ, ಯಾವ ರೀತಿಯಾದಂಥ ಅನ್ಯಾಯವನ್ನು ಮಾಡಿದ್ದಾರೆ. ಆರು ಕೋಟಿ ಜನರ ಒಂದು ಏನೊಂದು ಕೂಗಿತ್ತು, ಕೂಗಿಗೆ ಕೇಂದ್ರ ಸರ್ಕಾರಕ್ಕೆ ಕಣ್ಣು ಇಲ್ಲ, ಕಿವಿ ಇಲ್ಲ, ಕೇಳಿಸೋದಿಲ್ಲ. ಕಿವುಡ ಸರ್ಕಾರ. ಕರ್ನಾಟಕದಿಂದ ಕೂಗಿದಾಗ ಇವರು ಕೇಳಿಸಿಲ್ಲ. ಅದಕ್ಕೆ ಇವತ್ತು ಡೆಲ್ಲಿಗೆ ಬಂದು ಕೇಂದ್ರ ಸರ್ಕಾರಕ್ಕೆ ಪಾರ್ಲಿಮೆಂಟ್ ಪಕ್ಕದಿಂದನೇ ಕೂಗಿ ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ತೆರಿಗೆ ಹಣವನ್ನು ಕರ್ನಾಟಕಕ್ಕೆ ಕೊಡಿ, ಯಾಕೆ ನೀವು ನಮ್ಮ ಸರ್ಕಾರ ನಮ್ಮ ರಾಜ್ಯಕ್ಕೆ ಅನ್ಯಾಯವನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಕರ್ನಾಟಕದ ಎಲ್ಲ ನಾಯಕರುಗಳು ಇವತ್ತು ಡೆಲ್ಲಿಗೆ ಬಂದು ಡೆಲ್ಲಿಯಲ್ಲಿ ಒಂದು ಹೋರಾಟವನ್ನು ಮಾಡುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಅಂದರೆ ಇವರಿಗೆ ಸೌತ್ ಇಂಡಿಯಾ ಅಂದರೆ ಎಷ್ಟು ಒಂದು ರೀತಿಯಾಗಿ ನೋಡ್ತಾರೆ ಅನ್ನೋದಕ್ಕೆ ಇದು ಒಂದು ಕ್ಲಿಯರಾಗಿ ಎದ್ದು ಕಾಣ್ತಾ ಇದೆ. ಅದಕ್ಕೋಸ್ಕರ ಸರ್ಕಾರ ಆದಷ್ಟು ಬೇಗ ಕೇಂದ್ರ ಸರ್ಕಾರ ಎಚ್ಚೆತ್ಕೊಂಡು, ಜೋ ನಾವು ನೀವು ಉತ್ತರ ಪ್ರದೇಶಕ್ಕೆ ಎಷ್ಟು ಕೊಟ್ರಿ, ಬಿಹಾರ್ಗೆ ಎಷ್ಟು ಕೊಟ್ರಿ ಅಂತ ನಾವು ಕೇಳಕ್ಕೆ ಹೋಗಲ್ಲ. ನಮ್ಮ ತೆರಿಗೆ ನಮ್ಮ ಹಕ್ಕು. ಆ ಬಿ ಜೆ ಪಿ ನಾಯಕರು ಅಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಳ್ಳು ಹೇಳೋದು ಬಿಟ್ಟು ಕರ್ನಾಟಕಕ್ಕೆ ಏನು ಸಿಗಬೇಕಾಗಿದೆ ಅದ್ರ ಬಗ್ಗೆ ಬಂದು ಜೊತೆಯಲ್ಲಿ ಧ್ವನಿಗೂಡಿಸ್ಬೇಕಾಗಿದೆ. ಅದು ಬಿಟ್ಬಿಟ್ಟು ಸುಳ್ಳು ಹೇಳೋದು ಬಿಟ್ಟು ಕರ್ನಾಟಕ ರಾಜ್ಯಕ್ಕೆ ಆಗ್ತಾ ಇರೋ ಅನ್ಯಾಯವನ್ನು ಜನ ನೀವೇನು ಮಾಡಿದ್ದೀರಾ ಮೋಸ, ಜನ ಇದು ಸುಮ್ಮನೆ ಬಿಡಲ್ಲ, ಸರಿಯಾದ ಬುದ್ಧಿಯನ್ನು ಕಲಿಸ್ತಾರೆ. ಕರ್ನಾಟಕ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಇಡೀ ಸರ್ಕಾರವೇ ಹೋಗ್ತಾ ಇದೆ, ಹೋಗಿದೆ ಡೆಲ್ಲಿಗೆ, ಕೇಂದ್ರದ ವಿರುದ್ಧ ದೊಡ್ಡ ಮಟ್ಟದ ಹೋರಾಟ. ಇದು ಒಂದು ಐತಿಹಾಸಿಕ ಧರಣಿ ಆಗ್ಬಹುದಾ ಅಂತ? ಯಾಕಂದ್ರೆ ಯಾವ ಸರ್ಕಾರಗಳು ಕೂಡ ಹೋಗಿ ಡೆಲ್ಲಿಗೆ ಪ್ರತಿಭಟನೆ ಮಾಡಿದ ಉದಾಹರಣೆಗಳಿಲ್ಲ. ಇಡೀ ದೇಶಕ್ಕೆ ಇಡೀ ದೇಶಕ್ಕೆ ಒಂದು ಸಂದೇಶ ಹೋಗುತ್ತೆ ಹಾಗಾದ್ರೆ ಕೇಂದ್ರ ಸರ್ಕಾರದಿಂದ ಯಾವ ರೀತಿ ತಾರತಮ್ಯ ಆಗ್ತಿದೆ ಅಂತ ಹೇಳಿ ಜನರಿಗೆ ಒಂದು ಅರಿ ಅರಿ ಅರಿವು ಮೂಡಿಸುವಂಥ ಪ್ರಯತ್ನಗಳು ಕೂಡ ಇರ್ಬೋದಾ?
ಸಹಜವಾಗಿ ಪ್ರಭು, ಯಾಕಂದ್ರೆ ಇವತ್ತಿನ ಕಾಂಗ್ರೆಸ್ ಕಾಂಗ್ರೆಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ರಾಜ್ಯ ಸರ್ಕಾರದ ಪ್ರತಿಭಟನೆ ಕೇಂದ್ರ ಸರ್ಕಾರದ ವಿರುದ್ಧ. ದೆಹಲಿಯ ಜಂತರ್ ಮಂತರ್ನಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಒಂದು ಧರಣಿ ಪ್ರಾರಂಭವಾಗತ್ತೆ. ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲೇ ಧರಣಿ ನಡೆಯುತ್ತೆ. ಆ ಈಗಾಗಲೇ ಎಲ್ಲ ಪಕ್ಷದ ಶಾಸಕರು ಹಾಗೆ ಎಂ ಎಲ್ ಸಿಗಳು, ಸಂಸದರು, ಅದರ ಜೊತೆಗೆ ರಾಜ್ಯಸಭಾ ಸದಸ್ಯರು ಮತ್ತೆ ಕೆಲವು ಕಾರ್ಯಕರ್ತರು ಕೂಡ ಈ ಒಂದು ಧರಣಿಯಲ್ಲಿ ಪಾಲ್ಗೊಳ್ಳೋದಕ್ಕೆ ದೆಹಲಿಗೆ ಇವ ಬೆಳಗ್ಗೆ ನಡೆಯುವಂತ ಧರಣಿಯಲ್ಲಿ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಇದು ನೀವು ಹೇಳ್ದಾಗೆ ಒಂದ್ ರೀತಿ ಇಡೀ ದೇಶದ ಗಮನವನ್ನ ಸೆಳೆಯುವಂತಹ ಪ್ರತಿಭಟನೆ ಅಂತಾನೆ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಕೇರಳ ಎರಡು ಬಾರಿ ಪ್ರತಿಭಟನೆಯನ್ನ ಮಾಡಿತ್ತು, ತಮಿಳುನಾಡು ರೈತರು ಕೂಡ ತಮಿಳುನಾಡು ಕೂಡ ಒಂದು ಬಾರಿ ಆ ಕೆಲವು ಶಾಸಕ ಶಾಸಕರು ಸಂಸದರ ಜೊತೆ ಆ ಧರಣಿಯನ್ನ ಮಾಡಿದ್ರು. ಆದ್ರೆ ಪೂರ್ಣ ಪ್ರಮಾಣದ ಇಡೀ ಸರ್ಕಾರ ದೇಶ ದೆಹಲಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರೋದು ಇದೇ ಮೊದಲ ಬಾರಿಗೆ. ಅದು ಕೇಂದ್ರ ಸರ್ಕಾರದ ವಿರುದ್ಧ. ಬರ ಪರಿಹಾರ ಕೊಟ್ಟಿಲ್ಲ, ಜಿ ಎಸ್ ಟಿ ಬಾಕಿಯನ್ನ ಕೊಡ್ತಾ ಇಲ್ಲ, ಜೊತೆಗೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನ ಘೋಷಣೆ ಮಾಡಿದ್ರು, ಇಲ್ಲಿಯವರೆಗೆ ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ. ತೆರಿಗೆ ಬಾಕಿ ಹಣ ಎಂಬತ್ತೆರಡು ಲಕ್ಷ ಕೋಟಿಯನ್ನ ಇನ್ನೂ ಕೂಡ ಕೊಟ್ಟಿಲ್ಲ. ರಾಜ್ಯಕ್ಕೆ ಒಂದು ಏಮ್ಸ್ ಆಸ್ಪತ್ರೆಯನ್ನ ಘೋಷಣೆ ಮಾಡ್ಬೇಕಾಗಿತ್ತು, ಇನ್ನೂ ಘೋಷಣೆ ಮಾಡಿಲ್ಲ ಅನ್ನುವಂತಹ ಆರೋಪಗಳನ್ನ ಮುಂದಿಟ್ಕೊಂಡೆ ಇವತ್ತು ಆ ಕೇಂದ್ರ ಸರ್ಕಾರದ ವಿರುದ್ಧ ಈ ಒಂದು ಬೃಹತ್ ಪ್ರತಿಭಟನೆಯನ್ನ ಆಯೋಜನೆ ಮಾಡಲಾಗಿದೆ. ಆ ಹೇಳ್ದಾಗೆ ಇಡೀ ದೇಶದ ಗಮನವನ್ನ ಸೆಳೆಯುತ್ತೆ ಈ ಪ್ರತಿಭಟನೆ. ಯಾಕಂದ್ರೆ ಈ ಒಂದು ಸಂಪೂರ್ಣವಾದಂತ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧವೇ ತಿರುಗಿ ಬಿದ್ದಿರುವಂತದ್ದು, ಜೊತೆಗೆ ದೆಹಲಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು ಇದು ಮೊದಲ ಬಾರಿ ಆಗಿರೋದ್ರಿಂದ ಇಡೀ ದೇಶದ ಜನರ ಗಮನವನ್ನ ಈ ಪ್ರತಿಭಟನೆ ಸೆಳೆಯುತ್ತೆ ಅಂತಾನೆ ಹೇಳ್ಬೇಕಾಗತ್ತೆ. ಒಂದು ಕಡೆ ಕೇಂದ್ರ ಸರ್ಕಾರಕ್ಕೂ ಕೂಡ ಈಗಾಗಲೇ ಮುಜುಗರ ಆಗ್ತಾ ಇದೆ. ಪ್ರತಿಭಟನೆಯನ್ನ ಯಾವಾಗ ನಾವು ದೆಹಲಿಯಲ್ಲಿ ಮಾಡ್ತೇವೆ ಅನ್ನುವಂತ ಒಂದು ಘೋಷಣೆಯನ್ನ ಸಿಎಂ ಡಿ ಸಿ ಎಂ ಮಾಡಿದ್ರು, ಆಗಲೇ ಒಂದು ರೀತಿ ಬಿಜೆಪಿ ನಾಯಕರಿಗೂ ಕೂಡ ಮುಜುಗರ ಎದುರಾಗಿತ್ತು. ಯಾಕಂದ್ರೆ ಇಡೀ ಸರ್ಕಾರ ದೆಹಲಿಗೆ ಬಂದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪಗಳನ್ನ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಪ್ರತಿಭಟನೆಯನ್ನ ಮಾಡಿದ್ರೆ ಕೇಂದ್ರ ಸರ್ಕಾರಕ್ಕೆ ಎಲ್ಲೋ ಒಂದು ಕಡೆ ಆ ಅಪಚ್ಯುತಿ ಎದುರಾಗತ್ತೆ ಅನ್ನುವಂತ ಆ ಅನುಮಾನಗಳು ಆಗ್ಲೇ ವ್ಯಕ್ತವಾಗಿತ್ತು ಬಿಜೆಪಿ ನಾಯಕರಿಗೆ. ಸೊ ಹಾಗಾಗಿ ಮುಜುಗರದ ಪರಿಸ್ಥಿತಿಯನ್ನ ಎದುರಿಸುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಜೊತೆಗೆ ಇವತ್ತು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ, ಯಾಕೆಂದ್ರೆ ನೀವು ಕೇವಲ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ದೇ ಆಗಿದ್ರೆ ರಾಜ್ಯದ ಜನರ ಗಮನವನ್ನ ಸೆಳೆಯಬಹುದಾಗಿತ್ತು. ಆದ್ರೆ ಈಗ ದೆಹಲಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರೋದ್ರಿಂದ ಇಡೀ ದೇಶದ ಜನರ ಗಮನ, ಎಲ್ಲಾ ರಾಜ್ಯಗಳ ಗಮನ ಆ ಕಡೆ ಹೋಗುತ್ತೆ. ಕರ್ನಾಟಕ ಸರ್ಕಾರ ಇಂಥದ್ದೊಂದು ಪ್ರತಿಭಟನೆಯನ್ನ ಮಾಡ್ತಾ ಇದೆ, ಮುಂದಿನ ದಿನಗಳಲ್ಲಿ ನಮ್ಗೆ ಕೇಂದ್ರ ಸರ್ಕಾರದಿಂದ ಈ ರೀತಿಯಾಗಿ ಏನಾದ್ರೂ ತಾರತಮ್ಯ ಧೋರಣೆ ಎದುರಾಗಿದ್ದೇ ಆದ್ರೆ ನಾವು ಕೂಡ ಅಲ್ಲಿ ಪ್ರತಿಭಟನೆಯನ್ನ ಮಾಡಿ ನಮ್ಮ ಹಕ್ಕನ್ನ ನಾವು ಪಡ್ಕೊಳ್ಬೇಕಾಗತ್ತೆ, ಕೇಳ್ಬೇಕಾಗತ್ತೆ ಅನ್ನುವಂತ ಆ ಮನಸ್ಥಿತಿಗೆ ಬೇರೆ ರಾಜ್ಯ ಸರ್ಕಾರಗಳು ಕೂಡ ಬರಬೇಕು. ಆ ನಿಟ್ಟಿನಲ್ಲಿ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ಇದರ ಜೊತೆಗೆ ದಕ್ಷಿಣ ಭಾರತದ ರಾಜ್ಯಗಳನ್ನ ಗಮನದಲ್ಲಿ ಈ ಪ್ರತಿಭಟನೆಯನ್ನ ರೂಪಿಸುವಂತೆ ಕಾಣಿಸ್ತಾ ಇದೆ.
Okay
ಯಾಕೆಂದ್ರೆ ಕೇರಳ, ತೆಲಂಗಾಣ, ಆಂಧ್ರ, ತಮಿಳುನಾಡು, ಪುದುಚೇರಿ ರಾಜ್ಯಗಳನ್ನ ಗಮನದಲ್ಲಿಟ್ಕೊಂಡು ಒಂದು ಒಕ್ಕೂಟವನ್ನ, ದಕ್ಷಿಣ ಭಾರತದ ರಾಜ್ಯಗಳ ಒಂದು ಒಕ್ಕೂಟವನ್ನ ಮಾಡಿಕೊಳ್ಳುವಂತ ಒಂದು ಆ ಪ್ರಯತ್ನದ ಭಾಗವಾಗಿ.
okay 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 thank you Shivakumar ಮಾಹಿತಿಗಾಗಿ.